ನಮಸ್ಕಾರ ಸ್ನೇಹಿತರೆ, ಇವತ್ತು ಹಳೆ ವಿಷಯ ಹೊಸದಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ Motor Vehicle Act ಸ್ಥಾಪನೆ ಆಗುತ್ತೆ. ಅದಾದಮೇಲೆ ಅವತ್ತಿನ ದಿನಕ್ಕೆ ಎಲ್ಲ ಒಂದನ್ನು ಒಂಗೂಡಿಸಿ ಒಂದು ಹೊಸತನ ಟೆಕ್ನಾಲಜಿನೆಲ್ಲ ಸೇರಿ ಏನು ಅಪ್ಡೇಟ್ ಆಗಿರುತ್ತೆ, ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ Motor Vehicle Act ಮತ್ತೆ ಅಮೆಂಡ್ ಮಾಡ್ತಾರೆ. ಅದಾದಮೇಲೆ ಸಾಕಷ್ಟು ವರ್ಷಗಳು ರೀಸೆಂಟಾಗಿ ಅಮೆಂಡ್ ಆಗಿದೆ. ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ. ಇರಿ ಇರಿ ಒಂದು ನಿಮಿಷ ಇರಿ. ಈಗ ಭಾರತದಲ್ಲಿ ಪ್ರತಿ ವರ್ಷ ನಾಲ್ಕು ಲಕ್ಷದ ಎಂಬತ್ತು ಸಾವಿರದಷ್ಟು ರೋಡ್ ಆಕ್ಸಿಡೆಂಟ್ಗಳಾಗತ್ತೆ. ಅದರಲ್ಲಿ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಜನ ಅದರಲ್ಲಿ ಜೀವ ಕಳ್ಕೊತಾ ಇದ್ದಾರೆ. ಈ ರೋಡ್ ಆಕ್ಸಿಡೆಂಟ್ಗಳು ಏನಕ್ಕಪ್ಪ ಆಗುತ್ತೆ ಅಂದರೆ, ಅದರಲ್ಲಿ ಮೊದಲನೇ ಸ್ಥಾನ ಇರೋದು ಓವರ್ ಸ್ಪೀಡಿಂಗ್ ಅಂತ, ಅದರಲ್ಲಿ ನಾಲ್ಕನೇ ಸ್ಥಾನ ಇರೋದು ರೆಡ್ ಲೈಟ್ ಜಂಪಿಂಗ್. ಈಗ ನಾನು ಅವಾಗಲೇ Motor Vehicle Act ಬಗ್ಗೆ ಹೇಳಿದ್ನಲ್ಲ, ಅದರಲ್ಲಿ ಸೆಕ್ಷನ್ ಒನ್ ಏಯ್ಟಿ ಫೋರಲ್ಲಿ Motor Vehicle Act ಏನು ಹೇಳುತ್ತೆ ಅಂದರೆ ಡೇಂಜರಸ್ ಡ್ರೈವಿಂಗ್ ಅಂತ ಹೇಳುತ್ತೆ, ಆರ್ Driving Dangerously ಅಂತ. ಅದರಲ್ಲಿ ಜನಕ್ಕೆ, ಸುತ್ತಮುತ್ತ ಇರೋ ಜನಕ್ಕೆ ಅಂತೆ ಭಯ ಆಗುವಂತೆ ಓಡಿಸೋದು, ರೆಡ್ ಲೈಟ್ ಜಂಪ್ ಮಾಡೋದು, ರೆಕ್ಲೆಸ್ ಡ್ರೈವ್ ಮಾಡೋದು, ಇದೆಲ್ಲ ಡ್ರೈವಿಂಗ್ ಡೇಂಜರಸ್ಗೆ ಸೇರುತ್ತೆ. ಈ ಡ್ರೈವಿಂಗ್ ಡೇಂಜರಸ್ ಅನ್ನೋದಕ್ಕೆ ನಮ್ಮ Motor Vehicle Act ಶಿಕ್ಷೆ ಕೂಡ ಇದೆ. ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಮೊದಲನೇ ಸಲ ತಪ್ಪು ಮಾಡಿದ್ರೇ ಮಿನಿಮಮ್ ಆರು ತಿಂಗಳು, ಮ್ಯಾಕ್ಸಿಮಮ್ ಒಂದು ವರ್ಷ ಜೈಲು ಶಿಕ್ಷೆ ಆಗುತ್ತೆ ಅಂತಿದೆ, ವಿತ್ ಫೈನ್ ಹಾಕುತ್ತೇವೆ ಅಂತ. ಎರಡನೇ ಸಲ ಸಿಗಾಕೊಂಡ್ರೆ ಎರಡು ವರ್ಷದವರೆಗೂ ಜೈಲಾಗುತ್ತೆ ಅಂತಿದೆ. ಈಗ ನೀವೊಂದು ವಿಷಯ ಯೋಚನೆ ಮಾಡಿ, ರೂಲ್ ಈ ಥರ ಇದ್ರೂ because ಅದು ಎನ್ಫೋರ್ಸ್ ಆಗದಿರೆ ಎಷ್ಟು ತೊಂದರೆಗಳು ಆಗ್ತಾ ಇದೆ ಒಂದು. ಎರಡನೇದು, ರೆಡ್ ಲೈಟ್ ಜಂಪ್ ಮಾಡಬೇಡಿ ಅನ್ನೋದನ್ನ ನಮ್ಮ ಜನಗಳಿಗೆ ಹೇಳ್ಕೊಡ್ಬೇಕಾ? ಈ ರೆಡ್ ಲೈಟ್ ಬಂದ್ಮೇಲೆ ಗೂಳಿಗಳ ಥರ ಆಡ್ತಾರೆ. ಹೆಂಗೆ ಏನಕ್ಕೆ ಗೂಳಿಗಳು ಅಥವಾ ಎತ್ತುಗಳು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಟಿವಿಲಿ ನೋಡ್ತೀವಲ್ಲ, ಈ ಕೆಂಪು ಬಟ್ಟೆ ನೋಡಿದ್ರೆ ಗೂಳಿಗಳು ನುಗ್ಗುತ್ತಲ್ಲ, ಹಂಗೆ ರೆಡ್ ಲೈಟ್ ನೋಡಿದ ತಕ್ಷಣ ನುಗ್ತೀರಾ? ನಿಮ್ಗೆ ರೆಡ್ ಲೈಟ್ ನೋಡಿ ನೀವೇ ಅಷ್ಟು ಅರ್ಜೆಂಟಲ್ಲಿ ಇರೋರು ಇದ್ರೆ ಗ್ರೀನ್ ಲೈಟ್ ನೋಡಿದ್ರೆ ಎಷ್ಟು ಫಾಸ್ಟ್ ಅರ್ಜೆಂಟಲ್ಲಿ ಇರ್ತಾರೆ. ಇದು ಈ ಬೇಸಿಕ್ ಕಾಮನ್ ಸೆನ್ಸ್ ನಿಮಗಿಲ್ವಾ? ಇದರಲ್ಲಿ ಒನ್ ವೇಲ್ ಬರೋದು ಕೂಡ ಮ್ಯಾಟರ್ ಆಗುತ್ತೆ. ಒನ್ ವೇಲ್ ಬರೋದು ಮತ್ತೆ ರೆಡ್ ಲೈಟ್ ಜಂಪಿಂಗ್ ನಮ್ಮ ಸಿಟಿಲಿ ಆಗ್ತಿರೋ ಬಹು ತುಂಬಾ ದೊಡ್ಡ ಸಮಸ್ಯೆಗಳು. ಇದು ಆಕ್ಚುಲಿ ಆ ಕಾಮನ್ ಸೆನ್ಸ್. ಬಟ್ ಇದನ್ನ ನಾವು ಈ ತರ ತರಬೇತಿ ಕೊಡೋ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ತುಂಬಾ ಬೇಜಾರಾಗುವಂಥ ಸಂಗತಿಗಳು. ಇವಾಗ್ಲಾದ್ರೂ ಈ ತರ ಒಂದು ಪನಿಷ್ಮೆಂಟ್ ಇದೆ ಅಂತ ಅರಿವು ಮಾಡಿಕೊಂಡು ಈ ತರ ತೊಂದ್ ರೆಡ್ ಲೈಟ್ ಜಂಪ್ ಮಾಡಿದ್ರೆ ಅಥವಾ ನೋವೇಲ್ ಒನ್ ವೇಲ್ ಬಂದರೆ ನಾನೊಬ್ಬನಿಗಲ್ಲ, ಇನ್ನೋಸೆಂಟ್ ಆಗಿರೋನು ಮುಂದೆ ಏನು ತಪ್ಪು ಮಾಡಿದ್ರೆ ಬಂದಿರೋನು ಜೀವನೂ ಹೋಗ್ಬೋದು ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಇನ್ಮೇಲಾದರೂ ರೆಸ್ಪಾನ್ಸಿಬಲ್ ಆಗಿ ಗಾಡಿ ಓಡಿಸಿ. ಎರಡನೇದು, ಯಾರು ರೆಕ್ಲೆಸ್ ಡ್ರೈವ್ ಮಾಡ್ತಾರೆ, ಒನ್ ವೇಲ್ ಬರ್ತಾರೆ, ರೆಡ್ ಲೈಟ್ ಜಂಪ್ ಮಾಡ್ತಾರೆ, ಈ ವಿಡಿಯೋಗಳನ್ನ ಮಾಡಿ ಅವ್ರನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡ್ತಾರೋ ಅವ್ರಿಗೆ ಏನಾದರೂ ಒಂದು ಪ್ರೈಸ್ ಮನಿ ಥರ ಆದ್ರೂ ಕೊಡಿ, ಒಂದು ಮೋಟಿವೇಶನ್ ಥರ ಆಗುತ್ತೆ. ಹಿಂಗಾದ್ರೂ ಜನ ಜೀವ ಕಳ್ಕೊಳ್ಳೋದು ನಾ ಕಡಿಮೆ ಆಗುತ್ತೆ, ಒಂದು ರೂಲ್ ಫಾಲೋ ಆಗುತ್ತೆ. ಇಷ್ಟೇ ನನ್ನ ಕೋರಿಕೆ, ಇಷ್ಟೇ ನನ್ನ ಆಸೆ. ಧನ್ಯವಾದಗಳು.